S One Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲಿಯನ್. ನೀವು ನೋಡ್ತಾ ಇದ್ದೀರಾ ಎಸ್ ಒನ್ ಕನ್ನಡ ನ್ಯೂಸ್. ಇವತ್ತು ಕೋಲಾರದ ಕ್ಲಾಕ್ ಟವರ್ ದರ್ಗಾ ಮೊಹಲ್ಲಾ ಆರೋಗ್ಯ ಕೇಂದ್ರ ಒಂದು ಸಭೆ ನಡೆದಿದ್ದು, ಆ ಸಭೆಯಲ್ಲಿ ಟಿ ಬಿ ಕಾಯಿಲೆಗೆ ಯಾವ ಥರ ನಾವು ಸೋಲಿಸ್ಬೇಕು, ಆ ವಿಚಾರ ಮಾತು ಡಾಕ್ಟರ್ ನಾರಾಯಣಸ್ವಾಮಿ ಟಿ ಹೆಚ್ ಒ ಹೇಳಿದರು.
ಫಲಾನುಭವಿಗಳ ಪಟ್ಟಿನ ಸೊ ಅದ್ರ ಜೊತೆಗೆ ಆ, ಯಾರು ಆ ಟಿ ಬಿ ಈಗ ಆಕ್ಟಿವ್ ಟಿ ಬಿ ಅಂತ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಅವರ ಸಂಪರ್ಕದಲ್ಲಿ ಇರುವಂತವ್ರನ್ನೂ ಸೊ ಇವರು ರಿಸ್ಕ್ ಅಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಈ ಒಂದು ವ್ಯಾಕ್ಸಿನೇಷನ್ ಕೊಡ್ಲಿಕ್ಕೆ.
ನಮ್ಮ ಚಾನಲ್ ಕಡೆಯಿಂದ ವಿನಂತಿ, ಹುಷಾರಾಗ ಇರೀರಿ, ಯಾವ ಕಾಯಿಲೆಗೇನು ಹೆದರಿಬೇಡಿ, ಫೈಟ್ ಮಾಡಿ.
ಆ ಮತ್ತೆ ಆ ಯಾರಿಗೆ ಆ ಈಗ ಮಧುಮೇಹ ಕಾಯಿಲೆ ಇರ್ತದೆ, ಹದಿನೆಂಟು ವರ್ಷದ ಮೇಲ್ಪಟ್ಟವ್ರಿಗೆ ಡಯಾಬಿಟಿಸ್ ಇಂದ ಯಾರು ಆ, ನರಳ್ತಾ ಇರ್ತಾರೆ ಅಂತವ್ರು ಯಾವುದೇ ಸಂದರ್ಭದಲ್ಲಿ ಅವರ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದು, ಸೊ ಅವರಿಗೆ ಯಾವುದೇ ಸಂದರ್ಭದಲ್ಲಿ ಈ ಒಂದು ಟಿಬಿಯನ್ನ ಆವರಿಸ್ಬೋದು ಅಂತ ಹೇಳಿ ಅವರನ್ನು ಪ್ರೊಟೆಕ್ಟ್ ಮಾಡಬೇಕು, ಅವರು ಈ ಟಿಬಿಯಿಂದ ಅವ್ರನ್ನ ರಕ್ಷಣೆ ಮಾಡಬೇಕು ದೃಷ್ಟಿಯಿಂದ ಅವರನ್ನು ಫಲಾನುಭವಿಗಳ ಪಟ್ಟಿಯಲ್ಲಿ ಸೇರಿಸ್ಕೊಂಡಿದ್ವಿ.
ಯಾವ ಕಾಯಿಲೆನೂ ದೊಡ್ಡದು ಅಲ್ಲ, ನಾವು ಮನ್ಸು ಮಾಡಿದ್ರೆ ಎಲ್ಲರಿಗೆ ಸೋಲಿಸ್ಬೋದು. ಬನ್ನಿ, ಆರೋಗ್ಯ ಕೇಂದ್ರದಲ್ಲಿ ಉಚಿತವಾಗಿ ಔಷಧಿ ಪಡೀರಿ ಟಿ ಬಿ ಕಾಯಿಲೆಗೆ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ.
ಆಮೇಲೆ ಕೆಲವರು ಸ್ಮೋಕರ್ಸ್ ಅಷ್ಟೇ, ಸೊ ಯಾರಿಗೆ ಕ್ರಾನಿಕ್ ಸ್ಮೋಕರ್ಸ್ ಇರ್ತಾರೆ, ಸೊ ಅವ್ರಿಗೂ ಈ ಒಂದು ಆಲ್ರೆಡಿ ಮೊದಲೇ ಲಂಗ್ಸ್ ವೀಕ್ ಆಗಿರ್ತದೆ.
ನಿಮ್ಮ ವಯಸ್ಸು ನಿಮ್ಮ ಹಕ್ಕು. ಎಸ್ ಒನ್ ಕನ್ನಡ ನ್ಯೂಸ್. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು doctor Altaf Pasha, doctor A V Narayanaswamy, doctor Prasanna Kumaji, D T O Kolar, Prema Dhiyo, M D Mustafa
ಸೊ ಈ ಒಂದು ಬ್ಯಾಚಲ್ಲಿ ಅವರು ಒಂದು ಆ ದೇಹವನ್ನು ಪ್ರವೇಶ ಮಾಡಿದಾಗ so ಅವ್ರಿಗೂ ಈ ಟಿ ಬಿ ಬರುವಂತ ಲಕ್ಷ chance ಜಾಸ್ತಿ ಇರೋದ್ರಿಂದ, ಸೊ ಯಾರಿಗೆ ಈ ಒಂದು ಸ್ಮೋಕರ್ಸ್ ಅಂತ ನಾವು ಏನು ಹೇಳ್ತಾರೆ, ಅವರೇ ಸ್ವಯಂ ಘೋಷಿತವಾಗಿ ಈಗ ನೀವೇನ ಸ್ಮೋಕ್ ಮಾಡ್ತೀರಾ ಅಂತಂದ್ರೆ ಅವ್ರು ಎಸ್ ಅನ್ಬೇಕು.
ಮತ್ತು ಆಲ್ ಸ್ಟಾಫ್.
ಈಗ ಬೇರೆಯವ್ರು ಯಾರು ಇವ್ರು ಸ್ಮೋಕ್ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಅದನ್ನ ಕನ್ಸಿಡರ್ ಮಾಡೋದಿಲ್ಲ. ಅವರಾಗಿ ವಾಲಂಟಿಯರ್ ಆಗಿ ನಾನು ಹೌದು ನಾನು ಸ್ಮೋಕರ್, ನಾನು ಸ್ಮೋಕ್ ಮಾಡ್ತಾ ಇದ್ದೀನಿ ಅಂತ ಒಪ್ಕೊಂಡ್ರೆ, ಸೊ ಅವರನ್ನು ನಾವು ಈ ಒಂದು ಫಲಾನುಭವಿಗಳ ಪಟ್ಟಿ ಸೇರಿಸ್ಕೊಳ್ತೀವಿ. ಸೊ ಅದ್ರ ಜೊತೆಗೆ ಆ ಹದಿನೆಂಟು ವರ್ಷ ಮೇಲ್ಪಟ್ಟು ಸೊ ಅವರ ಒಂದು ಬಾಡಿ ಮಾಸ್ ಇಂಡೆಕ್ಸ್ ಏನಿದೆ, ಆ ಬಿ ಎಂ ಐ, ಅವರ ಒಂದು ಆ ದೇಹದ ತೂಕ ಸೊ ಯಾರಲ್ಲಿ ಕಡಿಮೆ ಆಗಿರ್ತದೆ ಅಂದ್ರೆ ಯಾರು ಅಪೌಷ್ಟಿಕತೆಯಿಂದ ನರಳ್ತಾ ಇರ್ತಾರೆ ಅಂತವ್ರನ್ನೂ ನಾವು ಈ ಒಂದು ಫಲಾನುಭವಿಗಳ ಪಟ್ಟಿಗೆ ಸೇರಿಸ್ಕೊಂಡು, ಸೊ ಇದರಲ್ಲಿ ಎಲ್ಲಕ್ಕೂ ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು. ಡಯಾಬಿಟಿಸ್ ಇರ್ಲಿ, ಸ್ಮೋಕರ್ಸ್ ಇರ್ಲಿ, ಅಥವಾ ಟಿ ಬಿ ಟ್ರೀಟ್ಮೆಂಟ್ ತಗೊಂಡಿರುವಂತವ್ರು ಇರ್ಲಿ, ಅಥವಾ ಟಿ ಬಿಯ ಕಾಂಟ್ಯಾಕ್ಟ್ಸ್ ಇರ್ಲಿ, ಸೊ ಎಲ್ ಯಾವುದೇ ಒಂದು ಫಲಾನುಭವಿ ಪಟ್ಟಿ ಮಾಡಿದ್ರು ಸೊ ಅವರ ಏಜು ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು. ಸೊ ಇವರನ್ನೆಲ್ಲ ನಾವು ಆ, ಈ ಒಂದು ಅಡಲ್ಟ್ ಬಿ ಸಿ ಜಿ ವ್ಯಾಕ್ಸಿನೇಷನ್ಗೆ ಫಲಾನುಭವಿಗಳಂತ ನಾವು ಆ, ಒಂದು ಪಟ್ಟಿ ಮಾಡ್ಕೊಳ್ತೀವಿ. ಸೊ ಇದರಲ್ಲಿ ಸೊ ಇದು ಬಹಳಷ್ಟು ಒಳ್ಳೆಯ ಇಂಜೆಕ್ಷನ್ ಆಗಿರ್ತದೆ. ಸೊ ನಾವೇನು ಮಕ್ಕಳಿಗೆ ಈಗ ಇದುವರೆಗೂ ಕೊಡ್ತಾ ಬಂದಿದ್ವಿ ಸೇಮ್ ವ್ಯಾಕ್ಸಿನ್, ಸೇಮ್ ಅದೇ ಕಂಪನಿಯಿಂದ ಮ್ಯಾನುಫ್ಯಾಕ್ಚರ್ ಆಗಿರುವಂತದ್ದು. ಸೊ ಹಾಗಾಗಿ ಇದರಿಂದ ಅಡ್ಡ ಪರಿಣಾಮಗಳಾಗುವಂಥದ್ದಾಗ್ಲಿ, ಇದರಿಂದ ಇದುವರೆಗೂ ಸೊ ಯಾವುದೇ ಒಂದು ಇದು ಆಗುವಂಥದ್ದಿಲ್ಲ. ಅದರ ಒಂದು ಗುಣಮಟ್ಟವನ್ನು ಹಂತ ಹಂತವಾಗಿ ಪರೀಕ್ಷೆ ಮಾಡಿ ಅದನ್ನ ಆ, ಈಗ ಲಾಂಚ್ ಮಾಡ್ತಾ ಇರೋದು, ಇವತ್ತಿಂದ ಆ, ಉಪಯೋಗಕ್ಕೆ ಬಿಡ್ತಾ ಇರುವಂಥದ್ದು. ಸೊ ಹಾಗಾಗಿ ಸೊ ಏನು ನಮ್ಮ ಕಮ್ಯುನಿಟಿನಲ್ಲಿ ಈ ಒಂದು ಕ್ರೈಟೀರಿಯಾಗೆ ಫುಲ್ಫಿಲ್ ಆಗಿರುವಂತ ಆ ಫಲಾನುಭವಿಗಳಿರ್ತಾರೆ, ಸೊ ಅವರನ್ನ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಶಾಸ್ ಮೂಲಕ, ಅಂಗನವಾಡಿ ಕಾರ್ಯಕರ್ತರ ಮೂಲಕ, ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳ ಮೂಲಕ ಸೊ ಒಂದು ಆ ಏರಿಯಾ ವೈಸ್ ಒಂದು ಪಟ್ಟಿ ಮಾಡಿರ್ತಾರೆ. ಸೊ ಅದರಲ್ಲಿ ಇನ್ನು ನಮ್ಗೆ ಮುಖ್ಯವಾಗಿ ಸೊ ಈ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಸೊ ನಿಮ್ಮ ಒಪ್ಪಿಗೆ ನಮ್ಗೆ ಬೇಕೇ ಬೇಕಾಗ್ತದೆ. ಸೊ ಕನ್ಸೆಂಟ್ ತಗೊಳ್ಬೇಕಾಗ್ತದೆ. ಸೊ ಕನ್ಸೆಂಟ್ ಕೊಟ್ಟಾಗ ಇದ್ರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲದೆ ಇರೋದ್ರಿಂದ ಸೊ ನೀವು ಒಪ್ಪಿ ಹಾಕ್ಸ್ಕೊಳ್ಳುವಂಥದ್ದಾಗಿರುತ್ತೆ. ಬಲವಂತ ಮಾಡಿ ನೀವು ಹಾಕ್ಸ್ಕೊಳ್ಳೇಬೇಕು ಕಂಪಲ್ಸರಿ ಅನ್ನುವಂಥದ್ದಿಲ್ಲ.
ಸೊ ಯಾರು ಈಗ ಈ ಒಂದು ಕ್ಯಾಟಗರಿಗೆ ಬರ್ತಾರೋ, ಸೊ ಅವರಲ್ಲಿ ನಮ್ಮ ಇಲಾಖೆ ಸಿಬ್ಬಂದಿ ಅವ್ರು ನಿಮ್ಮನ್ನ ಕೇಳ್ತಾರೆ, ಸೊ ನೀವು ಒಪ್ಪಿ ಹಾಕ್ಸ್ಕೊಳ್ಳಿ, ಇದು ಒಳ್ಳೆಯದು ಅಂತ. ಅವಾಗ ನೀವು ಒಪ್ಪಿಗೆ ಕೊಟ್ಟರೆ ಮಾತ್ರ ಸೊ ಇದನ್ನ ಹಾಕುವಂಥದ್ದು. ಸೊ ಹಾಗಾಗಿ ನಿಮ್ಮ ಒಪ್ಪಿಗೆನೂ ಕೇಳ್ತಾರೆ. ಸೊ ಒಪ್ಪಿಗೆ ಕೊಟ್ಟು ನೀವು ವಾಲಂಟಿಯರ್ ಆಗಿ ಲಸಿಕೆ ಹಾಕ್ಸ್ಕೊಳ್ಬೇಕಾಗ್ತದೆ. ಸೊ ಎಲ್ಲರೂ ಈಗ ನಾವೇನು ಆ, ಈ ಕೆಟ ಈ ಗುಂಪಿನ ಅದು ಅರ್ಹ ಫಲಾನುಭವಿಗಳ ಪಟ್ಟಿನ ಹೇಳಿದ್ನೋ, ಸೊ ಇವರಲ್ಲಿ ಆ ವಾಲಂಟಿಯರ್ ಆಗಿ ಬಂದು ವ್ಯಾಕ್ಸಿನೇಷನ್ ಹಾಕೊಂಡಿದ್ದೆ ಆದ್ರೆ, ಸೊ ನಮ್ಮಲ್ಲಿ ಆ, ಏನು ಆ ಒಂದು ಟಿ ಬಿ ಆವರಿಸುವಂತ ಪ್ರಮಾಣ ಏನಿದೆ ಅದನ್ನ ಕ್ರಮೇಣ ಕಡಿಮೆ ಆಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಯಾವಾಗ ನಾವು ಆ ಒಂದು ಆ ಟಿ ಬಿ ಒಂದು ಗ್ರಾಮವನ್ನ ಟಿ ಬಿ ಮುಕ್ತ ಮಾಡಿದ್ರೆ, ಸೊ ಒಂದು ಪಂಚಾಯತ್ನ ಒಂದು ವಾರ್ಡ್ನ ಆ ಟಿ ಬಿ ಮುಕ್ತ ಮಾಡಿದ್ರೆ, ಸೊ ಆವಾಗ ಒಂದು ಜಿಲ್ಲೆಯನ್ನೇ ನಾವು ಆ ಟಿ ಬಿ ಮುಕ್ತ ಮಾಡಬಹುದಾಗ್ತದೆ. ಸೊ ಯಾವಾಗ ಜಿಲ್ಲೆಯನ್ನ ಟಿ ಬಿ ಮುಕ್ತ ಮಾಡಿದಾಗ ಸೊ ತಾಲೂಕನ್ನೇ ಟಿ ಬಿ ಮುಕ್ತ ಮಾಡ್ಬೋದು. ಸೊ ಹಾಗಾಗಿ ಆ ನಮ್ಮ ಎಂಟೈರ್ ರಾಜ್ಯವನ್ನೇ ನಾವು ಟಿ ಬಿ ಮುಕ್ತ ಮಾಡ್ಬೋದು. ಬರೀ ಬ- ರಾಜ್ಯಗಳು ಟಿ ಬಿ ಮುಕ್ತ ಆದಾಗ ಅಷ್ಟೇ ಭಾರತ ಟಿ ಬಿ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಈ ಒಂದು ಕಾರ್ಯಕ್ರಮವನ್ನ ರೂಪಿಸಿದವೆ, ಸೊ ಇದು ಬಹಳಷ್ಟು ಉಪಯೋಗಕರವಾಗುವಂಥದ್ದು. ಸಮಾಜದ ಮೇಲೆ ಒಂದು ಆ ಒಂದು ಈ ಡಿಸೀಸ್ ಬರ್ಡನ್ ಏನಿದೆ, ಈ ಕಾಯಿಲೆಯ ಒಂದು ಆ ಒಂದು ಆ, ಪ್ರಮಾಣ, ಸೊ ಅದನ್ನ ಕ್ರಮೇಣ ಕಡಿಮೆ ಮಾಡಬಹುದು. ಸೊ ಜನರನ್ನ ಟಿಬಿಯಿಂದ ರಕ್ಷಣೆ ಮಾಡಬಹುದು. ಸೊ ಟಿ ಬಿ ಮುಕ್ತ ಆ, ಭಾರತವನ್ನಾಗಿ ನಾವು ಮಾಡ್ಲಿಕ್ಕೆ ಸೊ ಸಫಲ ಆಗ್ತೀವಿ ಅಂತ ಹೇಳ್ತಾ, ಸೊ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಕೈ ಜೋಡಿಸಿ, ಸೊ ಯಾರ್ಯಾರು ನಾವು ಈ ಒಂದು ಕ್ಯಾಟಗರಿ ಹೇಳಿದ್ನೋ, ಸೊ ಅವರು ನಿಮ್ಮ ನಿಮ್ಮಲ್ಲಿ ನಿಮ್ಮ ಮನೆಯಲ್ಲ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದರೆ, ಸೊ ಈಗ ವಾಲಂಟ್ರಿ ಆಗಿ ಅವರೇ ಮುಂದೆ ಬಂದು, ಸೊ ನಿಮ್ಮ ನಿಮ್ಮ ಆ, ಆ ಒಂದು ಸಬ್ ಸೆಂಟರ್ ವ್ಯಾಪ್ತಿನಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ಮೂಲಕ ಆಗ್ತದೆ ಲಸಿಕೆ ನೀಡುವಂಥದ್ದು. ಸೊ ಅಲ್ಲಿ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಆ, ಕೇಂದ್ರ ಐಡೆಂಟಿಫೈ ಮಾಡಿದ್ರೆ ಅಲ್ಲಿಗೆ ಅರ್ಹ ಫಲಾನುಭವಿಗಳು ಹೋಗಿ ಇದನ್ನ ಹಾಕ್ಸ್ಕೊಳ್ಬೇಕು ಅಂತ ಹೇಳ್ತಾ, ಸೊ ಈ ಒಂದು ಕಾರ್ಯಕ್ರಮ, ಸೊ ಯಾವುದೇ ಕಾರ್ಯಕ್ರಮ ಇದೊಂದೇ ಅಂತಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಅದನ್ನ ಯಶಸ್ಸು ಕಾಣಬೇಕಂದ್ರೆ ಸಾರ್ವಜನಿಕರ ಒಂದು ಸಹಕಾರ, ಸೊ ಕಮ್ಯುನಿಟಿ ಪಾರ್ಟಿಸಿಪೇಷನ್, ಅವರ ಇನ್ವಾಲ್ವ್ಮೆಂಟ್ ಇಲ್ಲದೆ ಕಷ್ಟ ಇದೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಸೊ ವಾಲಂಟಿಯರ್ ಆಗಿ ಇದನ್ನ ಲಸಿಕೆ ಪಡೆದು ಸೊ ಟಿ ಬಿಯಿಂದ ತಮ್ಮನ್ನು ರಕ್ಷಣೆ ಮಾಡ್ಕೊಳ್ಬೇಕಾಗ್ತದೆ. ಸೊ ಇಡೀ ಆ, ಸಮುದಾಯವನ್ನು ನಾವು ರಕ್ಷಣೆ ಮಾಡಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಆ ಮಾಧ್ಯಮದ ಮ್, ಪಾತ್ರನೂ ಬಹಳಷ್ಟು ಇದೆ. ಸೊ ಇದ್ರ ಬಗ್ಗೆ ವ್ಯಾಪಕವಾಗಿ ಪ್ರಚಾರ ಆಗ್ಬೇಕಾಗ್ತದೆ. ಪ್ರತಿ ಮನೆ ಬಾಗಿಲಿಗೂ ಈ ಒಂದು ವಿಷಯ ಮುಟ್ಟಬೇಕಾಗ್ತದೆ. ಸೊ ಮುಟ್ಟಿದಾಗಷ್ಟೇ ಈ ಒಂದು ಆ, ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಸೊ ಇದನ್ನ ಹೆಚ್ಚು ಹೆಚ್ಚು ಆ, ಸಂಖ್ಯೆಯಲ್ಲಿ ಅರ್ಹ ಫಲಾನುಭವಿಗಳು ಇದರ ಸದುಪಯೋಗವನ್ನು ಪಡಿಸ್ಕೊ ಪಡಿಸ್ಕೊಳ್ಬೇಕು ಅಂತ ಆ, ಹೇಳ್ತಾ, ಸೊ ಇಲ್ಲಿ ನನಗೆ ಎರಡು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ಎರಡು ಮಾತು.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಯಾರಾದ್ರೂ ಬೆನಿಫಿಟ್.
ಆಮೇಲೆ ಇದು ಸ್ವಲ್ಪ ನಮಗೆ ಸ್ವಲ್ಪ ಚಾಲೆಂಜಿಂಗು, ಫಲಾನುಭವಿಗಳಿಗೆ ಮತ್ತು ಇವರಿಗೆ ತುಂಬಾ ಒಳ್ಳೆ ಕಾರ್ಯಕ್ರಮ. ಯಾಕೆ ನಮಗೆ ಚಾಲೆಂಜಿಂಗು ಅಂತಂತಂದ್ರೆ, ಮಕ್ಳಿಗೇನೋ ಹುಟ್ಟಿದ ತಕ್ಷಣ ಹುಟ್ಟಿದ ತಕ್ಷಣ ಝೀರೋ ಡೋಸು ಅಂತ ಹೇಳ್ಬಿಟ್ಟು ಹಾಕೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ, ಟಿ ಬಿ ಇಂಜೆಕ್ಷನ್ ಹಾಕ್ಸ್ಕೊಂಡ್ರ ಅಂತ.
ಮೇಡಮ್, ಸ್ವಲ್ಪ ಇಟ್ಕೊಳ್ಳಿ, ಸ್ವಲ್ಪ ಇಟ್ಕೊಳ್ಳಿ.
ಅದೇ ಟಿ ಬಿ ಇಂಜೆಕ್ಷನ್ ಹೋಗಿ ದೊಡ್ಡವ್ರಿಗೆ ಹಾಕೊಳ್ತೀರ ಅಂತಂದ್ರೆ ನಮ್ಮ ಕಾಯಿಲೆ ಎಲ್ಲ ಏನಿಲ್ಲ, ಏನಕ್ಕೆ ಅಂತ ಕೇಳೋದು ಬರ್ಬೋದು, ಬರ್ತಾ ಇದಾವೆ ಕೆಲವು. ಈಗ ತುಂಬಾ ಸ್ಟಡೀಸ್ ಎಲ್ಲ ಮಾಡಾದ್ಮೇಲೆ, ತುಂಬಾ ಸ್ಟಡೀಸ್ ಎಲ್ಲ ಮಾಡಿ ಎಕ್ಸ್ಪೀರಿಯನ್ಸ್ ಆಗಿ ಆಗಿ ಅವ್ರ ಸಾವು ನೋವು ಸಂಭವಿಸೋದಿಲ್ಲ ಅನ್ನೋದನ್ನ ದೃಢಪಟ್ಟ ಆದ್ಮೇಲೆ ಸೊ ಸರ್ಕಾರ ಡಯಾಬಿಟಿಕ್ ಇರೋರಿಗೆ ಇಲ್ಲ ಟಿ ಬಿ ಪೇಷಂಟ್ಗಳು ಯಾರು ನೀವು ಇದು ಮಾಡಿ ಒಂದು ಐದು ವರ್ಷದ ಹಿಂದೆ ಟಿ ಬಿ ಇತ್ತು ಎಲ್ಲ ಕ್ಲಿಯರ್ ಆಗಿದೆ ಅನ್ನುವಂಥವ್ರಿಗೆ ಮತ್ತೊಮ್ಮೆ ಬರಬಾರ್ದು ಅಂತ ಟ್ರೀಟ್ಮೆಂಟ್ ಎಲ್ಲ ಕಂಪ್ಲೀಟ್ ಆಗಿ ಇರುವಂಥವ್ರಿಗೆ ಹಾಕ್ಸ್ಕೊಳ್ಳೋರು ಗೊತ್ತಾ. ಈಗೇನೋ ಕಾಯಿಲೆ ಏನಾದ್ರೂ ಒಬ್ಬ ಮನುಷ್ಯನಿಗೆ ಇಲ್ಲಪ್ಪ ಹೋಗಿ ಅಂತ ಹೋಗ್ಬಿಡ್ತೀವಿ, ಆರಾಮಾಗಿರ್ತಾರೆ, ಏ ಏನಿಲ್ಲಪ್ಪ ಚೆನ್ನಾಗಿದ್ದೀನಿ ಅಂತ ಅವ್ರನ್ನ ಕರಿತೀವಿ ನಾವು. ಡಯಾಬಿಟಿಕ್ ಇದೆ ಆರಾಮಾಗಿದ್ದೀನಿ ಆದ್ರೂ ಬಾ ನೀನು ಹಾಕ್ಸ್ಕೊಳ್ಳಿ ಅಂತ. ಅಂತ ಇದ್ರಲ್ಲಿ ಸ್ವಲ್ಪ ಬಿಗಿನಿಂಗ್ ಅಲ್ಲಿ ಹಿಂಜರಿಕೆ ಇರುತ್ತೆ, ಅದನ್ನು ಹೋಗಲಾಡಿಸೋದ್ರಲ್ಲಿ ನಿಮ್ಮ ಪಾತ್ರ ಬಹು ಮುಖ್ಯವಾದ. ದಯವಿಟ್ಟು ಎಲ್ಲ ಯಾರ್ಯಾರು ಬೆನಿಫಿಷರೀಸ್ ಅಂತ ಗೊತ್ತಾಯ್ತಲ್ಲ, ಇಂಪಾರ್ಟೆಂಟ್ ಹದಿನೆಂಟು ವರ್ಷ ಮೇಲೆ ಇರುತ್ತೆ.
तो आज हम जुड़ने का जो मकसद है, हमारे डॉक्टर अल्ताफ सर कल रात में मुझे कॉल करके इनवाइट करे और इसके बारे में इंफॉर्मेशन भी दिया है। ये कर, कोई भी वैक्सीन अगर इम्प्लीमेंट करने से पहले जो है, जैसे हमारे डी एच ओ साहब बोले, हुकूमत यानी गवर्नमेंट जो है उसे हजार बार से ज़्यादा उसे मतलब क्रॉस वेरिफिकेशन करती है। करने के बाद जो है कोई भी वैक्सीन नहीं इम्प्लीमेंट करती है। और इम्प्लीमेंट करने की वजह क्या कर को बोले तो लोगों में जो है एक अच्छी हेल्थ का आना बोल को। अब जैसे हमारे पास हाल ही में हमने गुजरा एक खतरनाक और दर्दनाक वाकया जो है, दर्दनाक एक हालत हमें सब मालूम है, कोविड के वक्त कैसे लोग ये करें। उस वक्त भी हमारी इंडियन गवर्नमेंट हो या स्टेट गवर्नमेंट हो, जो भी हो, फ्रंट एंड में आकर जो है लोगों के वास्ते एक वैक्सीन तैयार करके लोगों की हिफाजत करे, लोगों को कई सारे लाखों की तादाद में जो है लोगों की हिफाजत करे और उनको जो है कोविड से उनको सेफ करे, बचाए। तो इसी तरह ट्यूबरक्लोसिस जैसी टीबी जैसी बीमारी जो है, पहले इसकी उतनी ज़्यादा तादाद में ऐसा कुछ पेशेंट्स नहीं रहते थे, लेकिन बढ़ते दिनों के साथ आफ्टर कोविड क्या होगा, लोगों में एक डर खौफ पैदा होगा। एक सबसे बड़ी चीज़ खौफ, डर। दूसरी चीज़ आपको इम्यूनिटी पावर, जो ज़्यादा खाते हैं, आज के बच्चे भी देखो ज़्यादातर फोना में रहती हैं या फिर कॉलेज को जाने वाले स्टूडेंट्स का एक फैशन बन गया है कि बर्गर कुछ पिज़्ज़ा खा लिया तो बस ख़त्म, उनका डे का पूरा खाना होगा। तो ज़्यादा खाना, जैसा पहले जो है रागी मुद्दे हमें हिट खाते थे, आज वो सब कहाँ नहीं है, सिर्फ वो राइस वो उबाला हुआ चावल खाती, बस खान कुछ खत्म। तो इस वजह से इम्यूनिटी पावर हमारे लोगों में कम हो गए। इम्यूनिटी पावर कम होने की वजह से ऐसे बीमारियां जो है लोगों के ऊपर हावी हो रही है। सबसे मतलब मेन पॉइंट आपको ये ध्यान है, सो अच्छा खाते नहीं पीते नहीं, इस वजह से बीमारी फैलती है। अब ये बीमारी ज़्यादा फैल गई है, इस वजह से जो है हमारी इंडियन गवर्नमेंट और स्टेट गवर्नमेंट जो है दोनों तय कर को ये चीज़ को इम्प्लीमेंट करें। क्या इम्प्लीमेंट करें? ट्यूबरक्लोसिस जैसी एक ये है यहाँ नेशनल ट्यूबरक्लोसिस एलिमिनेशन प्रोग्राम कर को बोले तो ट्यूबरक्लोसिस यानी टीबी को ख़त्म करना, लोगों को एक अच्छी जो है सेहत से नवाजना बोल को एक हुकूमत जो है एक स्टेप उठा को है। इसमें सबसे बड़ा जो है हमारा रोल रहता है। हमें पर्सनली अगर हमारे इर्द गिर्द अड़ोस पड़ोस में या फिर हमारे दोस्त और अहबाब में कोई भी शख्स में अगर ऐसी बीमारी है तो उन लोगों को हमें जो है आ, हमारे आशा वर्कर्स जो है ग्राउंड लेवल में day and night they they work, उन जो है काम करते सकती, तो उन लोगों को इन्फॉर्म कर सकती, या फिर आपके करीबी जो गवर्नमेंट पीएच सेंटर है, अब तो रिसेंटली हमारे T D T H O sir जो है नारायण स्वामी सर की एक मेहनत से जो है वो नम्मा क्लिनिक बोल को भी कई सारे एरियाज में बिल्कुल नज़दीक ही, यानी आपको अगर महालक्ष्मी लेआउट में ही तो अलमीन तक आने की भी ज़रूरत नहीं है, वैसी एक सहूलियात कर कर ही नम्मा क्लिनिक बोलकर खोल को ही वहाँ भी जाकर अगर इन्फॉर्म करती तो उन्होंने लोग जो है करने के वास्ते तैयार हैं।
Shyamala.
तो मेरा सिर्फ यहाँ बोलने का एक, हमारे सर जो है कन्नड़ा में बोले, आप लोगों को मैं उर्दू में बोलने की, हमारी मातृ ज़बान में बोलने का एक ही मकसद कि आपके ज़हीनों में जो है ये बात अच्छी तरह से उतरे कि ट्यूबरक्लोसिस का जो वैक्सीन है ये सिर्फ आपकी सेफ्टी के लिए है, आपकी हिफाजत के लिए है, आपको सेहतमंद रखने के लिए है, और टीबी को जो है टीबी मुक्त भारत, टीबी मुक्त आ, हमारा जो है सोसाइटी करने के वास्ते ये ये एक है। और सबसे बड़ी चीज़ इन्होंने बोले कि जिसे टीबी रहती है उसके आसपास या फिर उनके घर वाले लेना सबसे ज़्यादा ज़रूरी है। कि कर को बोले तो नहीं मालूम कब किसे फिर ये भी ये चीज़ है फैल सकते हैं, यानी बीमारी को फैलने से पहले इसे ख़त्म करने की वजह से जो है ट्यूबरक्लोसिस के वास्ते एक वैक्सीन निकाल को ही जो सबसे पहले जो उनको कांटेक्ट में रहती उन्होंने लोग लेना है। दूसरा जो है चैन स्मोकर, यानी जो आ, लगातार बीड़ी की आदत है, बीड़ी या सिगरेट की, उन्होंने या फिर गुटखा खाने वाले उनको भी अगर ये वैक्सीन ले रही तो उनके वास्ते भी अच्छा है। सर शायद भूल गए होंगे, गुटखा खाने वाले भी अगर ले रही तो ये उन लोगों के लिए भी बहुत अच्छा है। और जिस जिसके अंदर कमजोरी है, सबसे बड़ी चीज़ कमजोरी की वजह से ये बीमारी बनती, सो इम्यूनिटी टीबी से उनकी जो है हिफाजत हो सके। दूसरा जो है शुगर, बीपी, ऐसे जो तकलीफ दे या फिर ऐसा डेली जो टैबलेट्स लेते रहती, ऐसे बीमारी वालों को जो है उन्होंने भी लेना ज़रूरी है। यानी उनमें भी इम्यूनिटी पावर कम होने की वजह से बीमारी आती है। सो ऐसा नहीं है कि सिर्फ सीनियर सिटीजन लेना बोल को, जैसा हमारे नारायण स्वामी सर और डी एच ओ सर आप लोगों को बोले कि जिसके अंदर बीपी और ये है, अगर उसकी उम्र तीस साल या चालीस साल के ऊपर भी है तो उन्हें भी ले सकते, तो इसमें कोई ये नहीं है। और सबसे बड़ी चीज़ डर को जो है अपने अंदर से निकालना है।
ಎಷ್ಟು
ನೋಡಿ, ಈ ತರ ಸ್ಕಾರ್ ಬರುತ್ತೆ.
ಹಂಗೆ ಇಟ್ಕೊಂಡು ಹೋಗ್ತೇನೆ ನೋಡೋದು
ಇರ್ಲಿ ಬಿಡಿ, ತಗೊಂಡು ಸ್ಕಾರ್ ಬರುತ್ತೆ ಅದು.
ಹೇಳ್ಕೊಡ್ಬೇಕು.
ಆ ಸ್ಕಾರ್ ಬಂದ್ರೆ
All the best ಅಪ್ಪ, ನೀನೇನು ಬರಲ್ಲ ಬಿಡು.